ಈ ಸಮಯ ಅಂದ್ರೆ ಯಾರು? ಮಹಾಶಿವರಾತ್ರಿಯ ದಿನ ಪರಮೇಶ್ವರನಿಗೆ ಒಂದು ಅಫರ್ಮೇಷನ್ ಮಾಡ್ತಾರೆ. ಅದೇನಪ್ಪಾ ಅಂತಂದ್ರೆ, ಕೈ ಹಾಕಿದ ಕೆಲಸ ಎಲ್ಲ ಆಗುತ್ತೆ, ಹಣವನ್ನ ಮ್ಯಾಗ್ನೆಟ್ ತರ ಎಳೆದು ಎಳೆದು ನಿಮಗೆ ತಂದು ಕೊಡುತ್ತೆ ವೀಕ್ಷಕರೇ. ಹಾಗಾಗಿ ಇದಂ ದೋಷಂ ಶಿವಾಯ ಸಮರ್ಪಯಾಮಿ ಅಂತ ಹೇಳಿಬಿಟ್ರೆ ವೀಕ್ಷಕರೇ, ನೋಡ್ತಾ ಇದ್ದೀರಲ್ಲ, ಇದೇ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ. ಇದನ್ನ ಮಹಾಶಿವರಾತ್ರಿಯ ದಿನ ಬನ್ನಿ ವೀಕ್ಷಕರೇ, ಮಹಾಶಿವರಾತ್ರಿಯ ಮಹಾ ಮಹಾ ರೆಮಿಡಿಗಳು ಮತ್ತು ಮಹಾ ವಿಷಯಗಳನ್ನ ತಗೊಂಡು ಈಗ ನಿಮ್ಮ ಮುಂದೆ ಬಂದಿದ್ದೀನಿ. ವೀಕ್ಷಕರೇ, ಮುಂಗಡವಾಗಿ ನಿಮಗೆ ಮತ್ತು ನಿಮ್ಮ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಪರಮೇಶ್ವರನ ಕೃಪೆ ಆಶೀರ್ವಾದ ಎಲ್ಲವೂ ನಿಮ್ಮ ಮನೆ ಮತ್ತು ಕುಟುಂಬ ಸದಸ್ಯರ ಮೇಲೆ ಇರಲಿ ಅಂತ ಹೇಳ್ತಾ ಸಂಚಿಕೆ ಆರಂಭ ಮಾಡ್ತಾ ಇದ್ದೀನಿ. ನೋಡಿ, ಶಿವರಾತ್ರಿಯ ಬಗ್ಗೆ ಗೊತ್ತೇ ಇರಲಾರದಂತಹ ಸಂಗತಿಗಳನ್ನ ತಿಳಿಸ್ತೀನಿ, ನಂತರ ರೆಮಿಡಿಯನ್ನ ಹೇಳ್ತೀನಿ. ಮೊದಲನೆಯದಾಗಿ ಏನಪ್ಪಾ ಅಂತಂದ್ರೆ, ಶಿವರಾತ್ರಿ ಅಂತಂದ್ರೆ ಎಲ್ಲರಿಗೂ ಜಾಗರಣೆ, ಉಪವಾಸ ಈ ತರದ ಒಂದು ಕಲ್ಪನೆ ಇದೆ. ಅದನ್ನ ಮೀರಿದ ಒಂದು ವಿಷಯ ಏನಪ್ಪಾ ಅಂತಂದ್ರೆ, ಮಹಾಶಿವರಾತ್ರಿಯ ದಿನ ಪರಮೇಶ್ವರ ಈಶ್ವರ ಸಾಕ್ಷಾತ್ ಸಮಯ ಆದ ಅಂದರೆ ಕಾಲಭೈರವ. ನೋಡಿ, ಈಗ ಸಮಯ ಅಂತ ಏನೆಲ್ಲ ಹೇಳ್ತೀವಿ, ಎಲ್ಲರೂ ಕೂಡ ನಾವು ವಾಚ್ ನೋಡ್ಕೋತೀವಿ, ಗಡಿಯಾರವನ್ನ ನೋಡ್ತೀವಿ, ಸಮಯಕ್ಕೆ ಅನುಕೂಲವಾಗಿ ಹೊಂದಾಣಿಕೆ ಮಾಡಿಕೊಂಡು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರ್ತೀವಿ. ಈ ಸಮಯ ಅನ್ನುವಂಥದ್ದು ಕರೆಕ್ಟಾಗಿ ನೋಡಿ, ಸೂರ್ಯ ಉದಯ ಆಗುತ್ತೆ, ಸೂರ್ಯ ಅಸ್ತ ಆಗುತ್ತೆ, ಮತ್ತೆ ಕತ್ಲಾಗ್ತಿದ್ದಂಗೆ ಬೆಳಗಾಗತ್ತೆ, ಬೆಳಕು ಹರಿಯುತ್ತೆ, ಎಲ್ಲರೂ ಕೂಡ ಎದ್ದು ತಮ್ಮ ಕೆಲಸದಲ್ಲಿ ತೊಡಕೋತಾರೆ. ಈ ಸಮಯ ಅನ್ನೋದೇನಿದೆಯಲ್ಲ ಬಹಳ ಇಂಪಾರ್ಟೆಂಟ್. ಆ ಸಮಯಕ್ಕೆ ಯಾರು ಬೆಲೆ ಕೊಡಲ್ವೋ ಸಮಯನೂ ಅವ್ರಿಗೆ ಬೆಲೆ ಕೊಡಲ್ಲ, ಅವರು ಜೀವನದಲ್ಲಿ ಹಿಂದುಳಿತಾರೆ. ಹಾಗಾಗಿ ಸಮಯ ಅನ್ನೋದು ಬಹಳ ಇಂಪಾರ್ಟೆಂಟ್. ಈ ಸಮಯ ಅಂದ್ರೆ ಯಾರು? ಸಮಯ ಅಂದ್ರೆ ಸಾಕ್ಷಾತ್ ಈಶ್ವರ, ಪರಮೇಶ್ವರ. ಅದಕ್ಕೆ ಉಲ್ಲೇಖ ಮಾಡ್ತಾರೆ, ಈ ಮಹಾಶಿವರಾತ್ರಿಯ ದಿನದಂದು ಈಶ್ವರ ಪರಮೇಶ್ವರ ಸಮಯ ಆದ ಕಾಲ ಅಂತಂದ್ರೆ ಸಮಯ ಅಂತ ಹೇಳಿ. ಹಾಗಾಗಿ ನಾವೆಲ್ಲವೂ ಕೂಡ ಈ ಪ್ರಕೃತಿಯಿಂದ ನಿರ್ಮಾಣ ಆದಂತಹ ಈ ಸಮಯ ಅಂತ ಏನಿದೆ ಅದಕ್ಕೆ ಸಾಕಷ್ಟು ಬೆಲೆ ಕೊಡ್ಬೇಕಾಗತ್ತೆ. ಕೆಲವೊಬ್ರು ನೋಡಿ ತುಂಬಾ ಇಗ್ನೋರೆನ್ಸ್. ಈಗ ಫಾರ್ ಎಕ್ಸಾಂಪಲ್ 10 ಗಂಟೆಗೆ ಹೇಳಿರ್ತಾರೆ, ಯಾರನ್ನೋ ಭೇಟಿ ಮಾಡಿ ಇಂಟರ್ವ್ಯೂ ಇದೆ ಅಥವಾ ಮೀಟಿಂಗ್ ಇದೆ ಅಂತ. 10 ಗಂಟೆಗೆ ಹೇಳಿದ್ರೆ ನಾವೊಂದು 15 ನಿಮಿಷ ಮುಂಚಿತವಾಗಿ ಅಲ್ಲಿರ್ಬೇಕಾಗತ್ತೆ. ಅದನ್ನ ಬಿಟ್ಬಿಟ್ಟು 10:15 ಅಥವಾ 10:30ಗಿದ್ರೆ ಫಸ್ಟ್ ಅವ್ರಿಗೆ ಇಂಪ್ರೆಷನ್ ಬರೋದೇನು ಅಂತಂದ್ರೆ, ಅಲ್ಲ ರೀ, ಇವರು ಸಮಯಕ್ಕೇನೆ ಬೆಲೆ ಕೊಡಲ್ಲ, ಇನ್ನು ಜೀವನದಲ್ಲಿ ಹೇಗೆ ಇವರು ಮುಂದೆ ಬರುವಂಥದ್ದು, ಹೇಗೆ ಇವರಿಗೆ ನಾವು ಜವಾಬ್ದಾರಿಯನ್ನು ವಹಿಸುವಂಥದ್ದು ಅನ್ನೋ ಒಂದು ಕಲ್ಪನೆ ಅವ್ರಿಗೆ ಬರುತ್ತೆ. ಹಾಗಾಗಿ ನಾವು ಸಮಯಕ್ಕೆ ಎಷ್ಟು ಬೆಲೆ ಕೊಡ್ತೀವಿ, ಜೀವನದಲ್ಲಿ ಎಲ್ಲಾ ಕೆಲಸಗಳು ತನ್ನಿಂದ ತಾನೇ ಸುಸೂತ್ರ ಆಗ್ತಾ ಹೋಗುತ್ತೆ. ಸಮಯಕ್ಕೆ ಯಾರು ಬೆಲೆ ಕೊಡ್ತಾರೋ ಅವರಿಗೆ ಪರಮೇಶ್ವರನ, ಸಾಕ್ಷಾತ್ ಈಶ್ವರನ ಆಶೀರ್ವಾದ ಇರುತ್ತಂತೆ. ಈ ರಹಸ್ಯ ಹೇಳಿದ್ದೀನಿ ವೀಕ್ಷಕರೇ. ಹಾಗಾಗಿ ನೀವು ಕೂಡ ನಿಮ್ಮ ಜೀವನದಲ್ಲಿ ಕೆಲವೊಂದು ಹಿನ್ನಡೆಗಳನ್ನ ಅನುಭವಿಸ್ತಾ ಇದ್ರೆ ತಾವು ದಯಮಾಡಿ ಕೈಗೆ ಸದಾ ವಾಚ್ ಕಟ್ಟೋದನ್ನ ಮರಿಬೇಡಿ. ಯಾವಾಗ್ಲೂ ವಾಚ್ ಕಟ್ಟಬೇಕು. ಬೇಕಾದ್ರೆ ಇದನ್ನ ನೀವು ಅಬ್ಸರ್ವ್ ಮಾಡಿ, ವಾಚ್ ಕಟ್ಟೋದನ್ನ ಬೇಕಾದ್ರೆ ಒಂದು 15 ದಿವಸ ಒಂದು ತಿಂಗಳು ಬಿಟ್ಬಿಡಿ. ಆವಾಗ ನೋಡಿ, ನಾವು ಒಂದ್ ಸ್ವಲ್ಪ ಹಿನ್ನಡೆ ಲೈಫಲ್ಲಿ ಹಿನ್ನಡೆ ಅನುಭವಿಸ್ತಾ ಇರ್ತೀವಿ, ಯಾಕೋ ಕೆಲಸಗಳಾಗ್ತಾ ಇರಲ್ಲ. ವಾಚ್ ಕಟ್ಟೋದಕ್ಕೆ ಶುರು ಮಾಡಿದ್ರೆ ಮತ್ತೆ ಕೆಲಸಗಳೆಲ್ಲ ಸ್ಪೀಡ್ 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 ಅಪ್ ಆಗ್ತಾ ಹೋಗುತ್ತೆ. ಸೊ ಸಮಯ ಇದು ಬೇರೆ ಅಲ್ಲ, ಸಾಕ್ಷಾತ್ ಈಶ್ವರ ಪರಮೇಶ್ವರ ಅಂತ ಹೇಳ್ತಾರೆ ಸಮಯ. ಸೊ ಹಾಗಾಗಿ ಆ ಸಮಯಕ್ಕೆ ನಾವು ಬೆಲೆ ಕೊಡಬೇಕು, ಸಮಯವನ್ನ ಪರಿಪಾಲನೆ ಮಾಡಬೇಕು, ಸಮಯಕ್ಕೆ ಡೆಫಿನೆಟ್ಲಿ ನಾವು ತಲೆಬಾಗ್ಲೇಬೇಕು. ಇಲ್ಲ ಅಂತಂದ್ರೆ ಸಮಯದ ವಿರುದ್ಧ ನಮಗೆ ಹೋಗ್ಲಿಕ್ಕಾಗಲ್ಲ. ಸಮಯವನ್ನ ಯಾರು ಇಗ್ನೋರ್ ಮಾಡ್ತಾರೆ, ಲೇಸಿನೆಸ್, ಹೀಗೆ ಕೆಲಸ ನಾಳೆ ಮಾಡಿದ್ರಾಯ್ತು ಅಲ್ಲ. ಒಂದು ಎಕ್ಸಾಂಪಲ್ ನಾನು ಹೇಳ್ತೀನಿ ನಿಮಗೆ. ನೀವು ಟಿಕೆಟ್ ತಗೊಂಡಿರ್ತೀರ, ರೈಲ್ವೆ ಸ್ಟೇಷನ್ಗೆ ಹೋಗ್ತೀರಾ, ಟ್ರೇನು ನೀವು ಹೋದ ಮೇಲೆ ಹೋದ್ರೆ ಏನು ಪ್ರಯೋಗ, ನಿಮಗೆ ಸಿಗಲ್ಲ, ಜರ್ನಿ ಆಗಲ್ಲ. ಹಾಗಾಗಿ ಒಂದು ಅಟ್ಲೀಸ್ಟ್ ಒಂದು 15 ನಿಮಿಷ, ಅರ್ಧ ಗಂಟೆ, ಒಂದು 10 ನಿಮಿಷ ಮುಂಚಿತವಾಗಾದ್ರೂ ಹೋಗ್ಬೇಕಲ್ಲ ನಿಮ್ಗೆ ಟ್ರೈನ್ ಸಿಗ್ಬೇಕು ಅಂದ್ರೆ. That is time. ಆ ಟೈಮ್ ಎಲ್ಲದರಲ್ಲೂ ಕೂಡ ಪ್ರಕೃತಿ ನಮಗೆ ಹಿಂಟ್ ಕೊಡುತ್ತೆ, ಇಂಡಿಕೇಟ್ ಮಾಡುತ್ತೆ. ಅದನ್ನು ತುಂಬಾ ಇಂಪಾರ್ಟೆಂಟ್, ಅರ್ಥ ಮಾಡ್ಕೊಳ್ಳಿ. ಶಿವರಾತ್ರಿ ಹಬ್ಬದ ಹಿಂದೆ ಈ ಸಮಯವನ್ನ ಕೂಡ ನಾವು ಪರಿಗಣನೆಗೆ ತಗೋಬೇಕಾಗತ್ತೆ. ಯಾಕೆಂದ್ರೆ ಇದು ಈಶ್ವರ, ಅದನ್ನ ಅರ್ಥ ಮಾಡ್ಕೊಂಡು ನಡೀರಿ. ಸಮಯವನ್ನ ನೀವು ಹೇಗೆಗೋ ನಿಭಾಯಿಸ್ತಾ ಇದ್ರೆ ಬೆಲೆ ಕೊಡಲ್ಲ ಸಮಯಕ್ಕೆ. ಸ್ಟೂಡೆಂಟ್ ಆದ್ರೆ ಒಂದು ರೀಡಿಂಗಿಗೆ ಅಂತ ಸಮಯ ಇರುತ್ತೆ, ನಾಳೆ ಸ್ಟಡಿ ಮಾಡಿದ್ರಾಯ್ತು, ನಾಡಿದ್ದು ಸ್ಟಡಿ ಮಾಡಿದ್ರಾಯ್ತು, ಇಂತಹ ನೆಗ್ಲಿಜೆನ್ಸಿ ಬಂದ್ರೆ ಅವರು ಪಾಸ್ ಆಗಲ್ಲ. ವ್ಯಾಪಾರಿಗಳು ಅಷ್ಟೇ, ಕರೆಕ್ಟಾಗಿ ನಾವು 8 ಗಂಟೆಗೆ ಶಾಪ್ ಓಪನ್ ಮಾಡ್ಬೇಕು ಬೆಳಗ್ಗೆ ಅಂತಂದ್ರೆ ಉದಾಹರಣೆಗೆ ಅವ್ರು ಮಾಡ್ತಾರೆ ಅಂತ ಅನ್ಕೊಳ್ಳೋಣ, ಅಥವಾ ಮಾಡಬೇಕು. ಅದು ಬಿಟ್ಟು 11 ಗಂಟೆಗೆ ಶಾಪ್ ಓಪನ್ ಮಾಡಿದ್ರೆ 3 ಅವರ್ಸ್ ಬಿಸ್ನೆಸ್ ಹೋಯ್ತಲ್ಲ. ಅಥವಾ ಅವರು ರಾತ್ರಿ 10 ಗಂಟೆಗೆ ಶಾಪ್ ಕ್ಲೋಸ್ ಮಾಡ್ತಾರೆ ಅನ್ಕೊಳ್ಳೋಣ, 7 ಗಂಟೆಗೆ ಕ್ಲೋಸ್ ಮಾಡಿದ್ರೆ 3 ಅವರ್ಸ್ ಬಿಸ್ನೆಸ್ ಹೋಯ್ತಲ್ಲ. ಹಾಗೆ ಸಮಯಕ್ಕೆ ನೀವು ಈಗ ಬೆಲೆ ಕೊಡ್ತಾ ಇಲ್ಲ, ಈ ರೀತಿಯ ಅಸ್ತವ್ಯಸ್ತವಾಗಿ ರೂಢಿಸ್ಕೊಂಡಿದ್ದೀರಿ ಅಂದ್ರೆ ಈಗಿಂದನೇ ನೀವು ಅದನ್ನ ರೂಢಿಸ್ಕೊಳ್ಳಿ. ಮಹಾಶಿವರಾತ್ರಿಯ ದಿನ ಪರಮೇಶ್ವರನಿಗೆ ಒಂದು ಅಫರ್ಮೇಷನ್ ಮಾಡ್ಕೊಳ್ಳಿ. ಅದೇನಪ್ಪಾ ಅಂತಂದ್ರೆ, ಪರಮೇಶ್ವರ, ನಾನು ನಿನ್ನ ಸ್ವರೂಪವಾದಂತಹ ಈ ಸಮಯಕ್ಕೆ ಬೆಲೆಯನ್ನು ಕೊಡ್ತಾ ಇದ್ದೀನಿ, ನನಗೆ ಏನೇನು ರಿವಾರ್ಡ್ಗಳು, ಅವಾರ್ಡ್ಗಳು ನನ್ನ ಜೀವನದಲ್ಲಿ ಏಳಿಗೆ, ಹಣಕಾಸು ಅದನ್ನು ಕರುಣಿಸೋದನ್ನ ಕರುಣಿಸುತ್ತಂದೆ ಅಂತ ಒಂದ್ಸಲ ಮುಕ್ತವಾದಂಥ ಮುಗ್ಧ ಮನಸ್ಸಿನಿಂದ, ನಿರ್ಮಲ ಮನಸ್ಸಿನಿಂದ ಈಶ್ವರನಿಗೆ ಕೇಳಿ ನೋಡಿ. ನಿಮಗೆ ರಿಸಲ್ಟ್ ಮುಂದಿನ ಶಿವರಾತ್ರಿ ಬರೋಷ್ಟರಲ್ಲಿ ಭಯಂಕರ ಪ್ರಮಾಣದಲ್ಲಿ ನಿಮಗೆ ಗೇನ್ ಆಗಿರುತ್ತೆ.
ಇದು ಯಾರೂ ಹೇಳ್ಕೊಟ್ಟಿಲ್ಲ ರಹಸ್ಯ, ಹೇಳ್ಕೊಟ್ಟಿದ್ದೀನಿ, ಇದನ್ನ ಪಾಲ್ಸೋದಕ್ಕೆ ಮರಿಬೇಡಿ. ಇದು ಒಂದು. ಇನ್ನು ಎರಡನೇದೇನಪ್ಪ ಅಂತಂದ್ರೆ, ಮಹಾಶಿವರಾತ್ರಿಯ ದಿನ ಚಂದ್ರನ ಶಕ್ತಿ ಕ್ಷೀಣಿಸಿರುತ್ತೆ. ನೀವು ನೋಡ್ಬೋದು, ಚಂದ್ರ ಒಂದು ಜಟಾಧಾರಿ ಅಂತಂದ್ರೆ ಈ ತನ್ನ ಒಂದು ಜಟೆಯಲ್ಲಿ ಇದನ್ನ ಚಂದ್ರನನ್ನ ಇಲ್ಲಿ ಕಾಣಿಸುತ್ತೆ, ಫೋಟೋದಲ್ಲಿ ಕ್ಲಿಯರ್ ಆಗಿ ನೋಡ್ತೀರಾ ಅದನ್ನ ಇಟ್ಕೊಂಡಿರುವಂಥದ್ದು. ಹಾಗಾಗಿ ಚಂದ್ರ ಮನಸ್ಕಾರಕ ಆಗಿರೋದ್ರಿಂದ ಯಾರು ಚಂದ್ರ ವೀಕ್ ಇರುತ್ತೆ ಒಂದು ಜಾತಕದಲ್ಲಿ ಚಂದ್ರನ ಸಮಸ್ಯೆ ಇರುತ್ತೆ, ಒಂದ್ ಸ್ವಲ್ಪ ಸಿಟ್ಟು, ಕೋಪ, ತಾಪ, ಕೈಗೆ ಸಿಕ್ಕಿದ್ದು ಎಸೆಯೋದು, ಮತ್ತೊಂದು ಫ್ರಸ್ಟ್ರೇಷನ್ನು, ಆಮೇಲೆ ನಿಮಗೆ ಒಂದು ರೀತಿಯಾದಂತಹ ಈ ಒಂದು ಲೇಸಿನೆಸ್ ಇರಬಹುದು, ಅಥವಾ ಎಂಗ್ಸೈಟಿ ಇರ್ಬೋದು, ಡಿಪ್ರೆಷನ್ ಇರ್ಬೋದು, ಇಂಥದಕ್ಕೆಲ್ಲ ಏನ್ ಮಾಡ್ತಾರೆ ಅಂತಂದ್ರೆ ಚಂದ್ರನ ಒಂದು ಪಾಯಿಂಟ್ ಅಂದ್ರೆ ಅದನ್ನ ಜಾತಕದಲ್ಲಿ ಕಂಡು ಹಿಡಿದ್ಬಿಟ್ಟು ಜ್ಯೋತಿಷಿಗಳು ಈಶ್ವರನ ಆರಾಧನೆಯನ್ನ ಸಜೆಸ್ಟ್ ಮಾಡ್ತಾರೆ. ಅದ್ರ ಜೊತೆಗೆ ಚಂದ್ರನ ಆರಾಧನೆಯನ್ನು ಹೇಳ್ತಾರೆ. ಹಾಗಾಗಿ ಈ ವಿಶೇಷವಾಗಿ ಯಾರಿಗೆ ಸ್ವಲ್ಪ ಆಂಗ್ಸೈಟಿ, ಡಿಪ್ರೆಷನ್ನು ಅಥವಾ ಹುಣ್ಣಿಮೆ ಅಮಾವಾಸ್ಯೆಗೆ ಕೈಕಾಲು ಸೆಳೆತ ಬರುತ್ತೆ, ಕೆಟ್ಟ ಕನಸು ಬೀಳುತ್ತೆ, ಇಂತಹ ಸಮಸ್ಯೆಗಳಿಂದ ಬಳಲ್ತಾ ಇರುವಂಥವ್ರು ಮಹಾಶಿವರಾತ್ರಿಯ ದಿನ ಈಶ್ವರನ ಫೋಟೋ, ಈಶ್ವರನ ಲಿಂಗ, ದೇವಸ್ಥಾನ, ನಿಮ್ಮ ಮನೆ ಒಂದು ಇದರಲ್ಲಿ ದೇವರ ಮನೆ ಎದುರುಗಡೆ ಕೂತ್ಕೊಂಡು ನಿರ್ಮಲ ಶುದ್ಧ ಭಕ್ತಿಯಿಂದ ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ ಅಂತ 108 ಸಲ ಹೇಳಿ ಒಂದು ಬಿಲ್ವ ಪತ್ರೆಯ ದಳವನ್ನ ಈಶ್ವರನ ಫೋಟೋ ಅಥವಾ ನಿಮ್ಮ ಮನೆಯಲ್ಲಿರುವಂಥ ಶಿವಲಿಂಗಕ್ಕೆ ಸಮರ್ಪಣೆ ಮಾಡೋದ್ರಿಂದ ನಿಮಗೆ ತಕ್ಷಣ 5 ನಿಮಿಷದಲ್ಲಿ ರಿಸಲ್ಟ್ ಬರುತ್ತೆ. ಎಲ್ಲಿ ಹೋಯ್ತು ನನ್ನ ಕೋಪ, ಎಲ್ಲಿ ಹೋಯ್ತು ನನ್ನ ತಾಪ, ಎಲ್ಲಿ ಹೋಯ್ತು ನನ್ನ ಆಂಗ್ಸೈಟಿ ಅಂತ ಪವರ್ ಇರುತ್ತೆ ಮಹಾಶಿವರಾತ್ರಿಯ ದಿನ. ಇದನ್ನ ಮಾಡೋಕ್ಕೆ ಮರಿಬೇಡಿ. ಅದೇ ರೀತಿ ನಾನು ಆಗ್ಲೇ ಹೇಳ್ತಾ ಇದ್ದೆ, ಚಂದ್ರನ ಶಕ್ತಿ ಮಹಾಶಿವರಾತ್ರಿಯ ದಿನ ತುಂಬಾ ಕ್ಷೀಣಿಸಿರುತ್ತೆ. ಹಾಗಾಗಿ ಆ ದಿನ ನೀವೇನಾದ್ರೂ ಮೆಡಿಟೇಷನ್ ಮಾಡುವಂಥದ್ದು, ಧ್ಯಾನ ಮಾಡುವಂಥದ್ದು, ಶಿವ ಧ್ಯಾನ, ಶಿವಜಪ, ಈಶ್ವರನ ದೇವಸ್ಥಾನದಲ್ಲಿ ಹೋಗಿ ಭೇಟಿ ಮಾಡಿ ಈಶ್ವರನಿಗೆ ತಾವು ಕ್ಷೀರಾಭಿಷೇಕಕ್ಕೆ ಹಾಲನ್ನು ಕೊಡುವಂಥದ್ದು, ಇಂಥದ್ದನ್ನೆಲ್ಲ ಮಾಡೋದ್ರಿಂದ ಬಹಳ ಸೂಕ್ತ. ಆಮೇಲೆ ನೆಕ್ಸ್ಟ್ ನೋಡಿ, ಒಂದು ಬಿಲ್ವ ಪತ್ರೆಯ ಒಂದು ರೆಮಿಡಿಯನ್ನು ಹೇಳ್ಕೊಡ್ತೀನಿ ವೀಕ್ಷಕರೇ ನಿಮಗೆ. ಈ ಒಂದು ಮಹಾಶಿವರಾತ್ರಿಯಿಂದ ಏನಪ್ಪ ಮಾಡಬೇಕು ಅಂತಂದ್ರೆ, ಆ ಬಿಲ್ವ ಪತ್ರೆ 3 ಎಲೆಗಳ ದಳಗಳಿರುತ್ತೆ, ಒಂದು ಒಂದು ಮೇಲೊಂದು, ಎಡ ಬಲ ಮೇಲೆ. ಅದು 3 ಕೂಡ ನಮ್ಮ ಪ್ರೆಸೆಂಟ್ ಲೈಫ್, ಪಾಸ್ಟ್ ಲೈಫ್ ಮತ್ತು ಫ್ಯೂಚರ್ ಲೈಫ್ ಅನ್ನ ಸೂಚನೆ ಮಾಡುತ್ತಂತೆ. ಹಾಗಾಗಿ ಈ ಬಿಲ್ವ ಪತ್ರೆಯ ಎಲೆ ಏನಿದೆಯಲ್ಲ, ಇದು ಬಹಳ ಮಹತ್ವಪೂರ್ಣ. ಆ ದಿವಸ ಅದರ ಮಹತ್ವ ಸಾಕಷ್ಟು ಜನರಿಗೆ ತಿಳಿದೋರಿದಿಲ್ಲ. ಹಾಗಾಗಿ ಏನಪ್ಪ ಮಾಡ್ಬೇಕು ಅಂತಂದ್ರೆ, ಈ ಬಿಲ್ವ ಪತ್ರೆ ನೋಡಿ, ಅದರ ಹಿಂದೆ ಇನ್ನೊಂದಿದೆ, ಒಂದು ತಂದೆ, ಒಂದು ತಾಯಿ ಮತ್ತು ಒಂದು ನೀವು. ಆ ಬಿಲ್ವ ಪತ್ರೆಗೆ 3 ಸ್ವರೂಪ ಇದೆ, past, present tense, future tense, ತಂದೆ, ತಾಯಿ ಮತ್ತು ನೀವು. ಇದನ್ನು ಕೂಡ ಸೂಚನೆ ಮಾಡುತ್ತಂತೆ. ಇದೇ ರೀತಿ ಯಾರು ಮಹಾಶಿವರಾತ್ರಿ ಎಂದು ಬಿಲ್ವಪತ್ರೆಯನ್ನ ಶಿವಲಿಂಗಕ್ಕೆ ಸಮರ್ಪಣೆ ಮಾಡ್ತಾರೋ ಅವರು ಹಿಂದಿನ ಜನ್ಮದ ಪಾಪಕರ್ಮಗಳು ಮತ್ತೆ ಈ ಜನ್ಮದ ಪಾಪಕರ್ಮಗಳಿಂದ ಮತ್ತು ಮುಂದೆ ಬರ್ತಕ್ಕಂತಹ ಪಾಪಕರ್ಮಗಳು <coughs> ವಿಘ್ನಗಳೇನಿದೆ ಅದರಿಂದ ಪಾರಾಗ್ತಾರ ಅಂತ ಉಲ್ಲೇಖ ಇದೆ. ಎಂತಹ ಪವರ್ಫುಲ್ ನೋಡಿ. ಈಶ್ವರ ಏನೂ ಕೇಳೋದಿಲ್ಲ, ಬೋಲೆ ಶಂಕರ ಒಂದು ಬಿಲ್ವಪತ್ರೆ ದಳವನ್ನ ಸಮರ್ಪಣೆ ಮಾಡಿದರೆ ಎಂಥ ಒಂದು ಹಿಂದಿನ ಜನ್ಮದ ಪಾಪಕರ್ಮಗಳನ್ನ ಸುಟ್ಟು ಹಾಕ್ತಾನೆ ನೋಡಿ. ಮರಿಬೇಡಿ ಅದನ್ನ ಮಾಡೋದಕ್ಕೆ. ಆಮೇಲೆ ಇನ್ನೂ ಒಂದೇನಪ್ಪ ಅಂತಂದ್ರೆ <coughs> ವಿಭೂತಿ ಅಂತ ಏನಿರುತ್ತೆ, ಆ ವಿಭೂತಿ ಪ್ಯೂರ್ ಆದಂತಹ ವಿಭೂತಿಯನ್ನ ಒಂದು ಲೋಟ ಶುದ್ಧವಾದ ಕುಡಿಯುವ ಜಲ ನೀರಿಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಒಂದು ಚಮಚ ವಿಭೂತಿಯನ್ನ ಹಾಕಿ ಕಲಕಿ ಅದನ್ನ ಈಶ್ವರನ ಲಿಂಗಕ್ಕೆ ಅಭಿಷೇಕಕ್ಕೆ ಕೊಡೋದ್ರಿಂದ, ನಿಮ್ಮ ಕೈಯಾರೆ ಅಭಿಷೇಕ ಮಾಡೋದ್ರಿಂದ ನಿಮಗೆ ಎಂತಹ ಪವರ್ ಸಿಗುತ್ತೆ ಅಂತಂದ್ರೆ, ನಿಮಗೆ ಯಾವುದಾದ್ರೂ ಸಂಚಿತ ಪಾಪಕರ್ಮಗಳು ಅಥವಾ ಯಾರಾದ್ರೂ ನಿಮಗೆ ಒಂದು ತಂತ್ರ ದೋಷಗಳಾಗ್ಲಿ, ನರದೃಷ್ಟಿ ದೋಷ, ಕೆಟ್ಟ ಕಣ ದೃಷ್ಟಿ ದೋಷ ಮಾಡಿಸಿದ್ರೆ ಅವತ್ತೇ ಅದು ಸುಟ್ಟು ಭಸ್ಮ ಆಗತ್ತಂತೆ. ಅದೇ ರೀತಿ ಯಾರು ಅಡಿಕ್ಷನ್ಸ್ಗೆ ಬಲಿಯಾಗಿದ್ದಾರೆ, ಮಕ್ಕಳು ಫೋನೇ ಬಿಡ್ತಾ ಇಲ್ಲ ಗುರುಗಳೇ, ಇನ್ನ ಗುರುಗಳೇ ಯಜಮಾನ್ರು ಕುಡಿತದ ಚಟಕ್ಕೆ ಬಲಿಯಾಗಿದ್ದಾರೆ ಗುರುಗಳೇ ಅಂತೀರಾ, ಚಿಂತೆ ಬೇಡ. ಏನೇ ಯಾರೇ ಇರಲಿ, ಈಗ ಗಂಡ ಒಂದು ಅನೈತಿಕ ಸಂಬಂಧಕ್ಕೆ ಬಲಿಯಾಗಿರ್ಬೋದು, ನಿಮ್ಮ ಮಕ್ಕಳು ಬೇರೆಯವರ ಮಾತು ಕೇಳಿ ಹಾದಿ ತಪ್ಪಿರಬಹುದು, ಏನೇ ಅಡಿಕ್ಷನ್ಗೆ ಬಲಿಯಾದವರು ಈ ಮಹಾಶಿವರಾತ್ರಿಯ ದಿನ ಒಂದು ಶುದ್ಧವಾದಂಥ ಕುಡಿಯುವ ನೀರನ್ನು ತಗೊಂಡು ಅದರಲ್ಲಿ 2 ಚಮಚ ಶುದ್ಧವಾದ ವಿಭೂತಿ ಭಸ್ಮ ಏನಿರುತ್ತೆ ಅದನ್ನು ಹಾಕಿ ಕಲಕಿ ಶಿವಲಿಂಗಕ್ಕೆ ನೀವು ಅದನ್ನ ಅಭಿಷೇಕಕ್ಕೆ ಅಥವಾ ನಿಮ್ಮ ಕೈಯಾರ ಅಭಿಷೇಕ ಮಾಡಿದರೆ ಅಡಿಕ್ಷನ್ನಿಂದ ದೂರವಾಗ್ತಾರೆ. ಯಾರು ಎಡಿಕ್ಷನ್ನಿಗೆ ಒಳಗಾಗಿದ್ರೆ ಅವ್ರ ಕೈಯಲ್ಲಿ ನೀವು ಅಭಿಷೇಕ ಕೊಡಿಸಿ ಅಥವಾ ಅವ್ರ ಕೈಯಲ್ಲಿ ಅಭಿಷೇಕ ಮಾಡಿಸಿ. ಇದೆಲ್ಲ ತುಂಬ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ ವೀಕ್ಷಕರೇ. ಇನ್ನು ಕೊನೆಯದಾಗಿ ನಾವು ರೆಮಿಡಿಯನ್ನು ನೋಡ್ಲಿಕ್ಕಾಗಿ ನೋಡಿ, ಬಿಲ್ವಪತ್ರೆ, ಒನ್ಸ್ ಅಗೇನ್ ಬಿಲ್ವಪತ್ರೆನೇ ಬರುತ್ತೆ. ಈ ಬಿಲ್ವಪತ್ರೆಯನ್ನ ತಗೋಬೇಕು ನೀವು. ಬಿಲ್ವಪತ್ರೆಯನ್ನ ತಗೊಂಡ್ಬಿಟ್ಟು ಅದಕ್ಕೆ ನೀವೇನ್ ಮಾಡಿ ಅಂತಂದ್ರೆ 2 ಬಿಲ್ವಪತ್ರೆ ಈ ಕಡೆ ಈ ಕಡೆ ಎಲೆಗೆ ಅರಿಶಿಣದ ಬೊಟ್ಟು, ಮೇಲ್ಗಡೆಗೆ ಜೇನುತುಪ್ಪ ಹಚ್ಚಿಬಿಟ್ಟು ಅದನ್ನ ಈ ಮಹಾಶಿವರಾತ್ರಿಯ ದಿನ ದೇವಾಲಯದಲ್ಲಿ ಶಿವಲಿಂಗಕ್ಕೆ ಸಮರ್ಪಣೆ ಮಾಡಿ ಅಂತ ಕೊಟ್ಟು ಒಂದು ಮಂತ್ರ ಹೇಳ್ಕೊಡ್ತೀನಿ, ಅದು ಸ್ಕ್ರೀನ್ ಮೇಲೆ ಕೂಡ ತೋರಿಸ್ತೀನಿ. ಅಲ್ಲೇ ಕೂತ್ಕೊಂಡು ಒಂದು 11 ಸಲ ಹೇಳಿ, ಇದಂ ದೋಷಂ ಶಿವಾಯ ಸಮರ್ಪಯಾಮಿ, ಇದಂ ದೋಷಂ ಶಿವಾಯ ಸಮರ್ಪಯಾಮಿ ಅಂತ ಹೇಳಿಬಿಟ್ರೆ ಶಿವ, ನೀವೇನು ಈಶ್ವರನ ಲಿಂಗಕ್ಕೆ ಮಹಾಶಿವರಾತ್ರಿಯ ದಿನ ಈ ಬಿಲ್ವಪತ್ರೆಯ ಒಂದು ದಳ ಎರಡೂ ಕಡೆ ಅರಿಶಿಣದ ಬೊಟ್ಟು ಹಚ್ಚಿ ಮೇಲೆ ಜೇನುತುಪ್ಪ ಅದನ್ನು ಕೊಟ್ಟಿರ್ತೀರಲ್ಲ, ಈಶ್ವರ ನಿಮ್ಮ ಸರ್ವ ದೋಷವನ್ನ ಸ್ವೀಕಾರ ಮಾಡಿ ಸುಟ್ಟು ಭಸ್ಮ ಮಾಡಿ ನಿಮ್ಮ ದಾರಿಯನ್ನ ಬಿಟ್ಟುಕೊಡ್ತಾನೆ. ನಿಮಗೆ ಮದುವೆ ಸೆಟ್ ಆಗುತ್ತೆ, ಮಂಗಳ ಕಾರ್ಯ ನಡೆಯುತ್ತೆ, ಎಲ್ಲವೂ ಆಗುವಂಥದ್ದು. <clears throat> ವೀಕ್ಷಕರೇ, ಈಗ ಮಹಾಶಿವರಾತ್ರಿಗೆ ನಾನು ಹೇಳ್ತಾನೆ ಬರ್ತಾ ಇದ್ದೀನಿ. ಮಹಾಶಿವರಾತ್ರಿಯ ದಿನ ನಾವು ಜೀತ್ ಮೀಡಿಯಾ ನೆಟ್ವರ್ಕಲ್ಲಿ ಒಂದು ವಿಶೇಷವಾಗಿ ಲಕ್ಷ್ಮೀ ಕುಬೇರ ಯಾಗ ಮಾಡಿಸ್ತಾ ಇದ್ದೀನಿ. ಆ ದಿನ ಲಕ್ಷಾಂತರ ಸಂಖ್ಯೆಯಲ್ಲಿ ಮಹಾಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇಟ್ಟು ಹೋಮಕ್ಕಿಟ್ಟು ಮಾಡಿಸ್ತಾ ಇದ್ದೀನಿ. ನಿಮಗಂತೂ ಈ ಶಿವರಾತ್ರಿ ಪಾಡ್ಕಾಸ್ಟ್ ಬೇಗ ನೋಡ್ಲಿಕ್ಕೆ ಸಿಕ್ಕಿರುತ್ತೆ, ತಡ ಮಾಡಬೇಡಿ. ಈಗಲೇ ನೋಡಿ, ನಾನು ಶ್ರೀಚಕ್ರ ಯಂತ್ರವನ್ನು ತೋರಿಸ್ತೀನಿ, ಅದನ್ನ ನೋಡಿ ತಕ್ಷಣ ಬುಕ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಸ್ಕ್ರೀನ್ ಮೇಲೆ ಕೂಡ ಅದನ್ನು ಬುಕ್ ಮಾಡ್ಕೊಳ್ಳೋಕ್ಕೆ ನಂಬರ್ ತೋರಿಸ್ತೀನಿ. ವೀಕ್ಷಕರೇ, ನೋಡ್ತಾ ಇದ್ದೀರಲ್ಲ, ಇದೇ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ. ಇದನ್ನ ಮಹಾಶಿವರಾತ್ರಿಯ ದಿನ ನಾನು ಮಹಾಲಕ್ಷ್ಮಿ ಕುಬೇರ ಯಾಗದಲ್ಲಿಟ್ಟು ಲಕ್ಷಾಂತರ ಸಂಖ್ಯೆಯಲ್ಲಿ ಸಿದ್ಧಿ ಹೋಮ ಮಾಡಿಸ್ತಾ ಇದ್ದೀನಿ. ಈ ಪಾಡ್ಕಾಸ್ಟ್ ನೋಡಿದ ತಕ್ಷಣ ಈಗಲೇ ಇದನ್ನು ಬುಕ್ ಮಾಡ್ಕೊಳ್ಳಿ. ನಿಮ್ಮ ಹೆಸರಲ್ಲಿ ಇದನ್ನ ಸಿದ್ಧಿ ಪೂಜೆಗಿಟ್ಟು 40ರಿಂದ 60 ದಿವಸ ಆದ ಮೇಲೆ ನಿಮ್ಮ ಮನೆಗೆ ಕಳಿಸ್ಕೊಡುವಂತಹ ವ್ಯವಸ್ಥೆಯನ್ನ ನಮ್ಮ ತಂಡ ಮಾಡುತ್ತೆ. ಗುರುಗಳೇ, ಇದು ಶ್ರೀಚಕ್ರ ಯಂತ್ರ ಮನೆಗೆ ಬಂದ್ರೆ ಯಾವ ರೀತಿ ಲಾಭ ಆಗುತ್ತೆ ಅಂತೀರಾ? ಇದು ಮನೆಗೆ ಬಂದ್ರೆ ನೀವು ಸಾಲ ತೀರಿಸ್ತೀರಾ, ಸೋಲಿನಿಂದ ಹೊರಗಡೆ ಬರ್ತೀರಾ, ನಿಮಗೆ ಒಂದು ಪವರ್ ಬರುತ್ತೆ. ಇದು ಎಲ್ಲಿರುತ್ತೆ? ಆ ಮನೆ ಸುತ್ತ ಒಂದು ರಕ್ಷಾ ಕವಚ ಹುಟ್ಕೊಳ್ಳುತ್ತೆ. ಯಾರು ನಿಮ್ಮ ಮೇಲೆ ಮಾಟ ಮಂತ್ರ ತಂತ್ರ ದುಷ್ಟಶಕ್ತಿ ದೋಷ, ನರ ದೃಷ್ಟಿ ದೋಷ, ಕೆಟ್ಕಣ ದೃಷ್ಟಿ ದೋಷ ಏನು ಮಾಡೋಕ್ಕಾಗಲ್ಲ, ನೀವು ಸೇಫ್ ಆಗಿರ್ತೀರ. ಇದು ಮನೆಯಲ್ಲಿತ್ತು ಅಂದ್ರೆ ಇದರ ಅವರ ವೈಬ್ರೇಷನ್ ಹೆಂಗಿರುತ್ತೆ, ಕಾಸ್ಮಿಕ್ಕಿಂದ ಒಂದು ವಿಶೇಷ ಶಕ್ತಿಯನ್ನ ಹಿಡಿದಿಟ್ಕೊಂಡು ಮನೆಯ ಸದಸ್ಯರ ಮೇಲೆ ಬೀರುತ್ತೆ. ಅವರ ಕೆಲಸಗಳೆಲ್ಲ ಸರಾಗವಾಗಿ ನಡೆಯುತ್ತೆ, ಕೈ ಹಾಕಿದ ಕೆಲಸ ಎಲ್ಲ ಆಗುತ್ತೆ. ಹಣವನ್ನ ಮ್ಯಾಗ್ನೆಟ್ ತರ ಎಳೆದು ಎಳೆದು ನಿಮಗೆ ತಂದು ಕೊಡುತ್ತೆ ವೀಕ್ಷಕರೇ. ಹಾಗಾಗಿ ಇದನ್ನ ನೀವು ಮನೆಯಲ್ಲಿಟ್ಟು ಪೂಜೆ ಮಾಡ್ಬೋದು. ಸ್ವಂತ ಮನೆಯಲ್ಲಿರೋರು, ಬಾಡಿಗೆ ಮನೆಯಲ್ಲಿರೋರು, ಹಾಸ್ಪಿಟಲ್ಲು, ಸ್ಕೂಲು, ಕಾಲೇಜು, ವ್ಯಾಪಾರದ ಸ್ಥಳ, ಎಲ್ಲ ಅಂಗಡಿ ಎಲ್ಲ ಕಡೆ ಇಟ್ಟು ಪೂಜೆ ಮಾಡ್ಬೋದು. ಮಾಡಿ ಇದರ ರಿಸಲ್ಟ್ ನಾನು ಹೇಳಲ್ಲ, ನೀವೇ ಹೇಳ್ತೀರಾ. ಯಾಕೆಂದ್ರೆ ಈಗ ಕೋಟ್ಯಾಂತರ ಜನ ಜೀತ್ ಮೀಡಿಯಾದಲ್ಲಿ ಇದನ್ನ ಖರೀದಿ ಮಾಡಿ ಇದರಿಂದ ಸಾಕಷ್ಟು ಏಳಿಗೆಯನ್ನು ಹೊಂದ್ತಾ ಇದ್ದಾರೆ. ಇದನ್ನ ಬುಕ್ ಮಾಡ್ಕೋಬೇಕಾ? ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ. ವೀಕ್ಷಕರೇ, ನೋಡಿದ್ರಲ್ಲ, ಈ ಮಹಾಶಿವರಾತ್ರಿಯ ದಿನದಂದು ನೀವು ಕೇಳಿರಲಾರದಂಥ ಮಹಾ ಮಹಾ ಸಂಚಿಕೆಯಲ್ಲಿ ಈ ಒಂದು ವಿಶೇಷ ಮಾಹಿತಿಯನ್ನ ನಿಮ್ಮ ಮುಂದೆ ತಂದುಕೊಟ್ಟಿದ್ದೀನಿ. ನೀವು ಹೌದು ಗುರುಗಳೇ ಕಮೆಂಟ್ ಮಾಡೇ ಮಾಡ್ತೀರಾ, ಗುರುಗಳೇ ನಾವು ಶಿವರಾತ್ರಿ ಹಬ್ಬ ಆಚರಿಸಿದೀವಿ, ಮಾಡಿದೀವಿ, ಆದರೆ ಆ ಹಬ್ಬದ ಒಂದು ಇಂತಹ ಮಹತ್ವಪೂರ್ಣ ಮಾಹಿತಿಗಳನ್ನೇ ಕೇಳಿರಲಿಲ್ಲ, ರೆಮಿಡಿಗಳನ್ನು ಕೇಳಿರಲಿಲ್ಲ ಅಂತ ನೀವು ಹೇಳಲೇಬೇಕು. ಅಂತಹ ರೆಮಿಡಿಗಳನ್ನು ನಿಮ್ಮ ಮುಂದೆ ತಂದು ನಿಮ್ಮ ಮುಂದಿಟ್ಟಿದ್ದೀನಿ. ಮಾಡಿ ಭಗವಂತ ಪರಮೇಶ್ವರ, ಪಾರ್ವತಿ ಪರಮೇಶ್ವರರ ಕೃಪೆ ನಿಮ್ಮ ಮೇಲೆ ಆಗಲಿ ಅಂತ ಹೇಳಿ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಮತ್ತೊಂದು ವಿಶೇಷ ಕಾರ್ಯಕ್ರಮದಲ್ಲಿ ಬರ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ಲರಿಗೂ ಒಳಿತನ್ನ ಮಾಡಲಿ ವೀಕ್ಷಕರೇ. ಓಂ ನಮೋ ಭಗವತೆ ವಾಸುದೇವಾಯ.
Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.